ನಮಸ್ಕಾರ ಸ್ನೇಹಿತರೆ, Jahnavis Kitchenಗೆ ಸ್ವಾಗತ. 3 to 4 days ಆಯಿತು ನಾನು ವ್ಲಾಗ್ಸ್ ಅಪ್ಲೋಡ್ ಮಾಡಿ, ಬಟ್ ಆದ್ರೂ ಎಲ್ಲರೂ ನನಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ, ಅದಕ್ಕೋಸ್ಕರ ಒಂದು ದೊಡ್ಡ ಧನ್ಯವಾದ ಎಲ್ಲರಿಗೂ. ನಾನು ಈಗಾಗಲೇ ಲೈವಲ್ಲಿ ಕೂಡ ಹೇಳಿದ್ದೆ ಏನು ಅಂತ ರೀಸನ್ನು. ಸೊ ಇವತ್ತಿನ ವೀಡಿಯೋಲಿ ಈ 2-3 ಡೇಸಲ್ಲಿ ಆಗಿರೋಂಥ ಇಂಪಾರ್ಟೆಂಟ್ ವೀಡಿಯೋಸ್ನ ಶೂಟ್ ಮಾಡಿದ್ದೀನಿ, ಅದನ್ನು ನಿಮಗೆ ತೋರಿಸ್ತೀನಿ. ಊರಿಂದ ಮಮ್ಮಿ ಬಂದಿದ್ದರು, ಅಪ್ಪ ಅಮ್ಮ, ಅಕ್ಕಂದು ಮಗಂದು ಬರ್ಡೇ ಸೆಲೆಬ್ರೇಷನ್ ಇತ್ತು. ಸೊ ಅಲ್ಲಿಗೆ ಹೋಗೋಣ ಅಂತ ನಮ್ಮ ಮನೆಗೆ ಬಂದಿದ್ದರು. ಬರಬೇಕಾದ್ರೆ ಮಲ್ಲಿಗೆ ಮೊಗ್ಗು, ಕನಕಾಂಬ್ರ ಹೂವು ಎಲ್ಲ ತಂದಿದ್ರು. ಸೊ ಅಮ್ಮ ಬರಬೇಕಾದ್ರೆ ಫ್ರೂಟ್ಸು, ವೆಜಿಟೇಬಲ್ಸು, ಹೂವು, ಹಣ್ಣು, ಚಾಟ್ಸು ಈ ಥರ ತರ್ತಾನೆ ಇರ್ತಾರೆ. ಸೊ ತಂದು ಕಟ್ತಾ ಇದ್ದರೆ ಚಿಕ್ಕ ಮಗನಿಗೆ ಕೃಷ್ಣ ಕೊಂಡಿ ಇದುವರೆಗೂ ಹಾಕಿರಲಿಲ್ಲ. ಹುಟ್ಟು ಕೂದಲು ಅವನಿಗೆ ಕಮ್ಮಿ ಇತ್ತು. ಸೊ ನಮ್ಮ ಮನೆಯಲ್ಲಿ ಎಲ್ಲ ಮೊಮ್ಮಕ್ಕಳಿಗೂ ನಮ್ಮಮ್ಮಿ ದೇವ್ರಿಗೆ ಕೂದಲು ಕೊಡೋಕ್ಕೆ ಮುಂಚೆನೇ ಮೊಗ್ಗಿನ ಜಡೆ, ಕೃಷ್ಣ ಕೊಂಡಿ ಎಲ್ಲ ಹಾಕಿ ಫೋಟೋಶೂಟ್ಸ್ ಮಾಡಿಬಿಡ್ತೀವಿ. ಬಟ್ ನನ್ನ ಚಿಕ್ಕ ಮಗನಿಗೆ ಕೂದಲು ಕಮ್ಮಿ ಇದ್ದಿದ್ದರಿಂದ ಯಾವುದೇ ಥರ ಕೃಷ್ಣ ಕೊಂಡಿ ಆಗಲಿ ಮೊಗ್ಗಿನ ಜಡೆ ಆಗಿರಲಿಲ್ಲ. ಸೊ ಅನ್ಎಕ್ಸ್ಪೆಕ್ಟೆಡ್ ಆಗಿ, ಅನ್ಪ್ಲ್ಯಾನ್ಡ್ ಆಗಿ ನಾವು ಹಾಕೋಣ ಅಂತ ಅಂದ್ಕೊಂಡ್ವಿ. ಸ್ವಲ್ಪ ಕೂದಲು ಈಗ ಬಂದಿರೋದ್ರಿಂದ ಆಯಿತು ಅಂತ ಎಲ್ಲ ರೆಡಿ ಮಾಡ್ಕೊಂಡ್ವಿ. ಅಮ್ಮ ಮೊಗ್ಗಿಂದು ಎಲ್ಲ ಕಟ್ಕೊಟ್ರು ಕೃಷ್ಣ ಕೊಂಡಿ ಹಾಕೋಣ ಅಂತ. ಮೊಗ್ಗಿನ ಜಡೆಗೆ ಬೇಕಾದಷ್ಟು ಕೂದಲಿರಲಿಲ್ಲ, ಸೊ ಅಟ್ಲೀಸ್ಟ್ ಕೃಷ್ಣ ಕೊಂಡಿ ಆದರೂ ಆಗಲಿ ಅಂತ ಎಲ್ಲ ರೆಡಿ ಮಾಡಿಕೊಂಡ್ರು. ನನಗೆ ಗರ್ಲ್ ಪಾಪು ಇಲ್ಲದೆ ಇರೋ ಕಾರಣ ಚಿಕ್ಕ ಮಕ್ಕಳಿಗೆ ಬೇಕಾಗಿರೋಂಥ ಯಾವುದೇ ಈ ಬ್ಯೂಟಿ ಪ್ರಾಡಕ್ಟ್ಸು ಅಷ್ಟು ಇರಲಿಲ್ಲ, ಅಂದರೆ ಆಕ್ಸೆಸರೀಸು ಕೃಷ್ಣ ಕೊಂಡಿ ಹಾಕೋಕ್ಕೆ. ಬಟ್ ಏನೇನು ವಸ್ತು ಇದೆಯೋ ಅದರಲ್ಲೇ ಎಲ್ಲ ರೆಡಿ ಮಾಡಿದ್ರು ಮಮ್ಮಿ. ಒಂದು 1 to 1.5 hour ತಗೊಂಡ್ವಿ ಆ್ಯಂಡ್ ಎಲ್ಲ ಕಂಪ್ಲೀಟಾಗಿ ನೀಟಾಗಿ ರೆಡಿ ಮಾಡಿದ್ವಿ. ಯಾವ ಥರ ಔಟ್ಕಮ್ ಬಂತು ಅಂತ ಮುಂದಿನ ಕ್ಲಿಪ್ಪಲ್ಲಿ ಬರುತ್ತೆ, ನೀವು ವೀಡಿಯೋನ ಲಾಸ್ಟ್ಗೂ ಮಿಸ್ ಮಾಡದೆ ನೋಡಿ. ಸೊ ಮೊಗ್ಗೆಲ್ಲ ಕಟ್ಟಿ ಎಲ್ಲ ಹಾಕಿದ್ರು. ಆ್ಯಂಡ್ ಡ್ರೆಸ್ಸು ಯೂಶ್ವಲಿ ಕೃಷ್ಣ ಕೊಂಡಿ ಆಗಿರೋದ್ರಿಂದ ಕೃಷ್ಣನ ಡ್ರೆಸ್ಸೇ ಹಾಕೋಣ ಅಂತ ಈ ಥರ ಜುಬ್ಬ ಇತ್ತು ಅವನ ಹತ್ರ, ಅದೇ ಹಾಕಿದೆ. ಮತ್ತು ಕೃಷ್ಣ ಕೊಂಡಿಗೆ ಡೆಕೋರೇಟ್ ಮಾಡೋಕ್ಕೆ ನನ್ನ ಹತ್ರ ಒಂದು ದೊಡ್ಡ ಸರ ಇತ್ತು. ಸೊ ಅದನ್ನೇ ಕಟ್ ಮಾಡಿ ಪೋಣಿಸ್ಕೊಂಡು ಸ್ವಲ್ಪ ಸರ್ಕಸ್ ಮಾಡಿದ್ವಿ ಹಾಗೆ ಹೀಗೆ. ಹೆಂಗೋ ಫೈನಲ್ ಔಟ್ಕಮ್ ಅಂತೂ ತುಂಬಾ ಇಷ್ಟ ಆಯಿತು. ಅವನು ಬಹಳ ಮುದ್ದಾಗಿ ಕಾಣ್ತಿದ್ದ. ನನ್ನ ಆಸೆನೂ ನೆರವೇರ್ತು. ಅಟ್ಲೀಸ್ಟ್ ಮಕ್ಕಳಿಗೆ, ಗಂಡು ಮಕ್ಕಳಿಗೆ ಇನ್ನೇನು ಸ್ಪೆಷಲಾಗಿ ಸೆಲೆಬ್ರೇಟ್ ಮಾಡೋ ಅಂಥದ್ದಿರಲ್ಲ ಬರ್ಡೇಸ್ ಬಿಟ್ಟು. ಈ ಥರವು ಅವ್ರು ಚಿಕ್ಕಂದಲ್ಲಿದ್ದಾಗೆ ಹಾಕ್ಸ್ಕೊಳ್ಳೋದು. ಸ್ವಲ್ಪ ಬುದ್ಧಿ ಬಂದರೆ ಈ ಥರ ಡ್ರೆಸ್ ಮಾಡಿಸ್ಕೊಳ್ಳೋದು ಇಲ್ಲ, ಏನು ಈ ಥರ ಸ್ಪೆಷಲಾಗಿ ಹಾಕ್ಸ್ಕೊಳ್ಳೋದು ಇಲ್ಲ. ಅಟ್ಲೀಸ್ಟ್ ಒಂದ್ಸಲ ಹಾಗೆ ಸ್ವಲ್ಪ ಫೋಟೋಸ್ ಇದ್ದರೆ ನನಗೂ ಮೆಮೊರೇಬಲ್ ಅಂತಲೇ ಅನ್ನಿಸ್ತು. ಸೊ ಅಮ್ಮ ಹಾಕೋಣ ಅಂದಿದ ತಕ್ಷಣ ನಾನು ಹ್ಞೂ ಸರಿ ಅಂತ ಎಲ್ಲದಕ್ಕೂ ರೆಡಿ ಮಾಡಿದೆ. ಆ್ಯಂಡ್ ನಾಮ ಕೂಡ ಇಟ್ಟೆ. ನಾಮ ಅವನು ಇಟ್ಸ್ಕೊತಾನೆ, because ನಾನು ಈ ಶ್ರಾವಣ ಶನಿವಾರ ಮಾಡುವಾಗ ಅವನಿಗೆ ನಾಮ ಇಟ್ಟು ಇಟ್ಟು ರೂಢಿ. ಸೊ ಅದನ್ನು ಅವನು ನೀಟಾಗಿ ಇಟ್ಸ್ಕೊಂಡ. ಸ್ವಲ್ಪ ಲೈಟಾಗಿ ಮೇಕಪ್ ಮಾಡಿ ಲಿಪ್ಸ್ಟಿಕ್ಕು ಸಹ ಹಾಕಿದೆ. ಇಲ್ಲಿ ನೋಡ್ಬೋದು ನೀವು ಎಷ್ಟೊಂದು ಮಣಿಗಳು ಎಲ್ಲ ಹಾಕ್ಕೊಂಡಿದ್ದೀವಿ. ಇದೇನಕ್ಕೆ ಅಂದರೆ ಕೃಷ್ಣ ಕೊಂಡಿ ಕುಚ್ಚು ಕಟ್ತೀವಲ್ಲ, ಅದನ್ನು ರೆಡಿ ಮಾಡೋಕ್ಕೆ ನಾವು ಇಷ್ಟೆಲ್ಲ ಸರ್ಕಸ್ ಮಾಡಿದ್ವಿ. ಆ್ಯಂಡ್ ಓಲೆ ಮಾತ್ರ ಅವನು ಹಾಕಿಸ್ಕೊಳ್ಳೇ ಇಲ್ಲ, ಬೇಡ ಬೇಡ ಅಂತಲೇ ಇದ್ದ.
ಲಾಸ್ಟಲ್ಲಿ ಜೆಮ್ಸ್ ಕೊಟ್ಟು ಸ್ವಲ್ಪ ಅವನಿಗೆ ಹಾಗೆ ಹಿಂಗೆ ಯಾಮಾರಿಸಿ ಓಲೆ ಕೂಡ ಹಾಕಿದ್ವಿ, ಡ್ರಾಪಿಂಗ್ಸ್ ಹಾಕೋಣ ಅಂತ. ಸೊ ಲಿಪ್ಸ್ಟಿಕ್ಕು ಇವೆಲ್ಲ ಹಾಕ್ತಾ ಇದ್ದೀನಿ. ನೀವು ನೋಡ್ಬೋದು ಎಷ್ಟು ಕ್ಯೂಟಾಗಿ ಹಾಕ್ಸ್ಕೊತಿದ್ದಾನೆ ಅಂತ. ಏನೋ ಒಂಥರ ಕ್ಯೂರಿಯಾಸಿಟಿ ಮಗುಗೆ. ಅವನು ಏನು ತಲೆ ಮೇಲೆ ಏನಿಟ್ರು ಬೇಡ ಬೇಡ ಅಂತ ಇದ್ದ. ಯಾಮಾರಿಸಿ ಯಾಮಾರಿಸಿ ಅಮ್ಮ ಆ ಕಡೆ ನಾನು ಈ ಕಡೆ ಡೈವರ್ಟ್ ಮಾಡಿಕೊಂಡು ಅವನಿಗೆ ಕೊನೆಗೂ ಕೃಷ್ಣ ಕೊಂಡಿ ಸಕ್ಸಸ್ಫುಲ್ಲಾಗಿ ಹಾಕಿದ್ವಿ. ಕೆಲವು ಫೋಟೋಸು ವೀಡಿಯೋಸು ತೆಗ್ದಿದ್ದೀನಿ, ನಿಮಗೆ ಮುಂದಿನ ಕ್ಲಿಪ್ಪಲ್ಲಿ ತೋರಿಸ್ತೀನಿ. ಸೊ ನಿಮ್ಮ ಮನೆಯಲ್ಲೂ ಮಕ್ಕಳಿಗೆ ನೀವು ಈ ಥರ ಮಾಡ್ತೀರಾ, ಕೃಷ್ಣ ಕೊಂಡಿ ಮೊಗ್ಗಿನ ಜಡೆ ಹಾಕಿ ಫೋಟೋಶೂಟ್ ಮಾಡ್ತೀರಾ? ಅದು ತುಂಬ ಮೆಮೊರೇಬಲ್ ಇರತ್ತಲ್ವ. ದೊಡ್ಡವರಾದಮೇಲೆ ಅವ್ರಿಗೆ ತೋರಿಸಿದ್ರೆ ಅವ್ರಿಗೂ ಒಂಥರ ಖುಷಿ ಆಗುತ್ತೆ ಆ್ಯಂಡ್ ನಮಗೂ ಒಂಥರ ಖುಷಿ ಅಲ್ವಾ. ಸೊ ಹಿಂದಿನ ಕಾಲದಲ್ಲಿ ನಾವು ಮಗ್ಗಿನ ಜಡೆ ಎಲ್ಲ ಹಾಕ್ಕೊಂಡು ಪ್ರತಿ ಮನೆಗೂ ನೈಬರಿಂಗ್ ಮನೆಗೆ ಹೋಗ್ತಾ ಇದ್ವಿ. ಅವರು 20 ರುಪೀಸು, 50 ರುಪೀಸು, 100 ರುಪೀಸ್ ಆ ಥರ ಕೊಡ್ತಾಯಿದ್ರು. ಆ ಗಿಫ್ಟ್ಗೋಸ್ಕರನೇ ಹೋಗಿ ದೊಡ್ಡಮ್ಮ ನೋಡು, ಚಿಕ್ಕಮ್ಮ ನೋಡು ಅಂತ ತೋರಿಸ್ತಾ ಇದ್ವಿ. ಸೊ ಅಂಥ ಮೆಮೊರೀಸು ನಮಗೆ ತುಂಬ ಇದ್ದಾವೆ. ಈಗಿನ ಮಕ್ಳಿಗೆ ಆ ಥರ ಯಾವುದೂ ಇಲ್ಲ. ಸೊ ನಾವು ಆದಷ್ಟು ಸ್ವಲ್ಪ ಮೆಮೊರೀಸ್ನಾದರೂ ಕ್ರಿಯೇಟ್ ಮಾಡಿ ಇಟ್ಟಿದ್ರೆ ಅವ್ರು ದೊಡ್ಡಗಾಗಿ ಅವ್ರ ಮಕ್ಳಿಗೆ ತೋರಿಸ್ಕೊಳ್ಳೋಕ್ಕೆ ಕೆಲವು ಇರ್ತವೆ ಅಂತ ಅಷ್ಟೇ. ಮತ್ತು ಫ್ಲೂಟು ಕೊಟ್ಟು ಎಲ್ಲ ಫೋಟೋಶೂಟು ಆಯಿತು. ಈ ಒಂದು ಕ್ಲಿಪ್ನ ನೀವು ಫೋನು ಟ್ವಿಸ್ಟ್ ಮಾಡ್ಕೊಂಡು ನೋಡಿ. ಇದು ನಾನು ವರ್ಟಿಕಲಾಗಿ ಶೂಟ್ ಮಾಡಿದ್ನಿ. ಸೊ ಅದನ್ನು ಹಾಕಿದ್ರೆ ತಲೆ ಕಟ್ಟಾಗುತ್ತೆ. ಸೊ ಅದಕ್ಕಾಗಿ ಈ ಥರ ರೊಟೇಟ್ ಮಾಡಿ ಹಾಕ್ತಾ ಇದ್ದೀನಿ. ಸೊ ನಿಮ್ಮ ಮೊಬೈಲ್ನ ನೀವು ಟರ್ನ್ ಮಾಡ್ಕೊಂಡು ನೋಡ್ಬೋದು. ಸೊ ಮಕ್ಕಳಿಗೆ ಈ ಥರ ರೆಡಿ ಮಾಡಿದಾಗ ನಮಗೂ ಖುಷಿ ಆಗುತ್ತೆ. ಅವನು ಫ್ಲೂಟು ಸಹ ಇಟ್ಕೊಂಡು ಕೆಲವು ಫೋಟೋಗಳಿಗೆ ಪೋಸ್ ಸಹ ಕೊಟ್ಟ. ನಾನು ಕೆಲವು ವೀಡಿಯೋ ಕ್ಲಿಪ್ಸ್ ಮಾಡಿಕೊಂಡೆ, ಒಂದು ರೀಲ್ ಮಾಡ್ಕೊಳ್ಳೋಣ ಅಂತ. ಪಕ್ಕದಲ್ಲಿ ಬೆಣ್ಣೆ ಇಟ್ಟಿದ್ದೀನಿ, ಆಮೇಲೆ ಫ್ಲೂಟ್ ಕೊಟ್ಟಿದ್ದೀನಿ, ತಲೆ ಮೇಲೆ ಕೃಷ್ಣ ಕೊಂಡಿ ಇದೆ, ಹಣೆ ಮೇಲೆ ನಾಮ ಇದೆ. ಸೊ ಪರ್ಫೆಕ್ಟಾಗಿ ಕೃಷ್ಣನ ಅವತಾರ ಮುಗಿಸಿದ್ವಿ ಆ್ಯಂಡ್ ನಮಗೆಲ್ಲರಿಗೂ ಖುಷಿ ಆಯಿತು. ಮತ್ತು ಅಕ್ಕನ ಮನೆಯಲ್ಲಿ ಬರ್ಡೇ ಪಾರ್ಟಿ ಅರೇಂಜ್ ಮಾಡಿದಾಳೆ ಅಂತ ಹೇಳಿದೆ. ಸೊ ನೆಕ್ಸ್ಟ್ ಡೇ ಬೆಳಗ್ಗೆ ನಾನು, ಅಮ್ಮ, ಅಕ್ಕನ ಮಗಳು ನಮ್ಮ ಮನೆಯಲ್ಲೇ ಇದ್ರಲ್ಲ, ಅವ್ರನ್ನೂ ಕರ್ಕೊಂಡು ನನ್ನ ಮಗನೂ ಕರ್ಕೊಂಡು ಅಕ್ಕನ ಮನೆಗೆ ಹೋದ್ವಿ. ಸೊ ಅಲ್ಲಿ 1-1.5 ಡೇ ಸ್ಪೆಂಡ್ ಮಾಡಿದ್ವಿ. ಮತ್ತು ಪಾರ್ಟಿಗೆ ರೆಡಿ ಆಗೋಕ್ಕೆ ನೈಲ್ ಪಾಲಿಷ್ ಎಲ್ಲರೂ ಹಾಕ್ಕೊತಾ ಇದ್ವಿ. ನಾನು ಯೂಶಲಿ ಯಾವುದೇ ಫಂಕ್ಷನ್ಗೆ ಹೋಗಲಿ ಎಲ್ಲರೂ ನನ್ನ ಹತ್ರ ನೈಲ್ ಪಾಲಿಷ್ ಹಾಕ್ಸ್ಕೊತಾರೆ, ಚೆನ್ನಾಗಿ ಹಾಕ್ತೀನಿ, ಬೇಗ ಹಾಕ್ತೀನಿ ಅಂತ. ಸೊ ಅದೊಂದು ಟೈಮ್ ಸ್ವಲ್ಪ ಸ್ಪೆಂಡ್ ಮಾಡಿದ್ವಿ. ಇವನು ಸಹ ನಾವೆಲ್ಲರೂ ಹಾಕ್ಕೊತಾ ಇದ್ರೆ ಅವನು ಹಾಕ್ಸ್ಕೊಂಡು ಅವ್ರ ದೊಡ್ಡಮ್ಮ ಹತ್ರ ಏನೋ ಅವನಿಗೂ ಒಂಥರ ಮಜಾ ಬರುತ್ತಲ್ವ, ಎಲ್ಲರೂ ಕಲರಿಂಗ್ ಹಾಕ್ಕೊತಾ ಇದ್ರೆ ಅವನ ಕೈಗೂ ಕಲರ್ ಹಾಕ್ಕೊಂಡು ಒಂಥರ ಮಜಾ ಅಲ್ವಾ. ಸೊ ಎಲ್ಲರೂ ರೆಡಿ ಆದ್ವಿ. ಪಾರ್ಟಿ ಸಹನೂ ಸ್ಟಾರ್ಟ್ ಆಯಿತು. ಇವನು ನಮ್ಮ ಅಕ್ಕನ ಮಗ, ಅವನಿಗೆ ಡೈನೋಸರ್ ಅಂದರೆ ತುಂಬ ಇಷ್ಟ. ಅವ್ರ ಮನೇಲಿ ಎಷ್ಟು ಡೈನೋಸರ್ ಬೊಂಬೆಗಳಿದೆಯೋ, ಎಲ್ಲಿ ನೋಡಿದ್ರೂ ಡೈನೋಸರು. ಸೊ ಈ ಫೋರ್ತ್ ಬರ್ಡೇನೂ ಅವರು ಈ ಥರ ಡೈನೋಸರ್ ಥೀಮ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿ ಎಲ್ಲ ಮಾಡಿದ್ರು. ಲಾಸ್ಟಲ್ಲಿ ನಾನು, ನನ್ನ ಹಸ್ಬೆಂಡು ಮತ್ತು ನಾನು ನಮ್ಮ ಅಕ್ಕನ ಮಗಳೂ ಕೆಲವು ರೀಲ್ಸ್ ಮಾಡ್ಕೊಂಡ್ವಿ. ನಮ್ಮಮ್ಮ ಈ ಸಲ ನನಗೆ, ಅಕ್ಕನಿಗೆ, ಅಕ್ಕನ ಮಗಳಿಗೆ ಎಲ್ಲರಿಗೂ ಫ್ರೆಂಚ್ ಪ್ಲ್ಯಾಟ್ ಹಾಕಿದ್ರು. ನಾವು ಯೂಶ್ವಲಿ ಚಿಕ್ಕಂದಿನಲ್ಲಿದ್ದಾಗ ನಮಗೆ ಜಡೆಗಳು ಹಾಕೋಕ್ಕೆ ನಮ್ಮಮ್ಮ ಒಂದು ಅರ್ಧ ಗಂಟೆ ತಗೊತಾಯಿದ್ರು. ನಾನು, ನಮ್ಮ ಅಕ್ಕ, ನನ್ನ ತಂಗಿ ಉದ್ದುದ್ದ ಕೂದಲಿತ್ತು. ಸೊ ಡಿಫ್ರೆಂಟ್ ವೆರೈಟೀಸ್ ಆಫ್ ಜಡೆಗಳು, ಹೇರ್ ಸ್ಟೈಲ್ಸು ಮಾಡ್ತಾರೆ ಮಮ್ಮಿ, ಅವಾಗೆಲ್ಲ ಮಾಡ್ತಾಯಿದ್ರು. ನಾವು ಕಾಲೇಜ್ ಸೇರಿ ಮನೆಯಿಂದ ಯಾವಾಗ ಈಚೆ ಹೋದ್ವೋ ಹೇರ್ ಕಟ್ ಮಾಡ್ಕೊಂಡ್ಬಿಟ್ವಿ, ಜಸ್ಟ್ ಪೋನಿ ಟೈಲ್ ಇಟ್ಕೊಂಡ್ಬಿಟ್ವಿ. ಸೊ ಆ ಮೆಮೊರೀಸ್ ಎಲ್ಲನೂ ನನ್ನ ಮೈಂಡ್ಗೆ ಫ್ಲ್ಯಾಶ್ ಆಯಿತು. ಫ್ರೆಂಚ್ ಫ್ಲ್ಯಾಟ್ ಹಾಕ್ಕೊಂಡಿದ್ದಕ್ಕೆ ತುಂಬ ಖುಷಿ ಆಯಿತು. ಅದನ್ನು ಸಹ ಒಂದು ಈ ಥರ ಬೂಮ್ರಿಂಗ್ ರೀಲ್ ಮಾಡ್ಕೊಂಡ್ವಿ.
ಸೊ ಬರ್ಡೇ ಪಾರ್ಟಿ ಎಲ್ಲ ಮುಗೀತು, ನಾವು ಸಹ ನಮ್ಮ ಮನೆಗೆ ಹಿಂದಿರುಗಿದ್ವಿ. ನಿನ್ನೆ ಸ್ವಲ್ಪ ಡಿಮಾರ್ಟಲ್ಲಿ ಶಾಪಿಂಗ್ ಇತ್ತು, ಶಾಪಿಂಗ್ ಎಲ್ಲ ಮುಗಿಸ್ಕೊಂಡ್ವಿ. ಸುಮಾರು 9, 9:30 ಆಗೋಗಿತ್ತು. ಅದಕ್ಕೆ ಒಂದು ಹೊಸ ಔಟ್ಲೆಟ್ಗೆ ಹೋಗಿ ಹಂಗೆ ಡಿನ್ನರ್ ತಿನ್ಕೊಳ್ಳೋಣ ಅಂತ Sharma's Kulche ಅಂತ ಕಮ್ಮನಹಳ್ಳಿಯಲ್ಲಿರೋದು. ಇದ್ರ ಲೊಕೇಶನ್ ಡೀಟೇಲ್ಸ್ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ನೀವು ಚೆಕ್ ಮಾಡ್ಕೋಬೋದು. ತುಂಬ ದಿನದಿಂದ ಕೇಳ್ಪಟ್ಟಿದ್ದೆ ಚೆನ್ನಾಗಿರುತ್ತೆ ಫುಡ್ ಇಲ್ಲಿ ಅಂತ. ಸೊ ಟ್ರೈ ಮಾಡೋಣ ಅಂತ ಅಲ್ಲಿಗೆ ಹೋದ್ವಿ, Sharma's Kulche ಅಂತ. ಇಲ್ಲಿ ಕುಲ್ಚೆಗಳು ಫೇಮಸ್ಸು, ಲಿಮಿಟೆಡ್ Menu ಇರೋದು ಇಲ್ಲಿ, ಚೆನ್ನಾಗಿರುತ್ತೆ. ಆ್ಯಂಡ್ ನಾವು ಏನೇನು ಆರ್ಡರ್ ಮಾಡಿದ್ವಿ, ಟೇಸ್ಟ್ ನನಗೆ ಹೆಂಗೆ ಇಷ್ಟ ಆಯಿತು ಅಂತ ನಾನು ತೋರಿಸ್ತೀನಿ. ಇಲ್ಲಿ ಸೀಟಿಂಗ್ ಅರೇಂಜ್ಮೆಂಟ್ ನೀವು ನೋಡ್ಬೋದು. ಅಂಗಡಿ ಏನು ಶಾಪ್ ಬಂದು ಚಿಕ್ಕದಾಗೇ ಇದೆ. ಸೀಟಿಂಗು 2 ಟೈಪ್ಸ್ ಆಫ್ ಇದೆ. ಹೈ ಚೇರು ಇತ್ತು, ಈ ಥರ ವುಡನ್ ಚೇರ್ಸು ಇತ್ತು. ನಾವು ಆರಾಮಾಗಿರುತ್ತೆ ಮಗುನ ಎತ್ಕೊಂಡು ಅಂತ ಅಲ್ಲೇ ಕುತ್ಕೊಂಡ್ವಿ. ಆ್ಯಂಡ್ ನಾನು Menu ನೋಡಿದೆ. ಇಲ್ಲಿ ರಬ್ಡಿ, ಲಸ್ಸಿ ಆಗಿರ್ಬೋದು, ಬಟರ್ ಮಿಲ್ಕ್ ಆಗಿರ್ಬೋದು, ಜಲ್ಜೀರಾ ಇಂಥವೂ ಸಿಗ್ತಾಯಿತ್ತು. ಕುಲ್ಚೆ ಅಲ್ಲಿ ಡಿಫ್ರೆಂಟ್ ವೆರೈಟೀಸ್ ಇತ್ತು. ಸೊ Menu ನೋಡೋಣ, ಏನು ಆರ್ಡರ್ ಮಾಡಬೇಕು ಅಂತ ನಾನು ಸಹ ಹೋಗಿ ಮೆನುನ ನೋಡಿದೆ. ನಾನು ಹೇಳ್ದಂಗೆ ಮೆನುವಲ್ಲಿರೋದು ವೆರೈಟೀಸ್ ಮಾತ್ರ ಕಮ್ಮಿ, ಬಟ್ ಕ್ರೌಡೆಡ್ ಎಷ್ಟಿತ್ತು ಅಂದರೆ, ಟೇಸ್ಟ್ ಸಹ ಎಷ್ಟಿತ್ತು ಅಂದರೆ ಸೂಪರಾಗಿತ್ತು. ಸೊ ನಾನು ಹೋಗಿ ಹೊಸ ಔಟ್ಲೆಟ್ ಟ್ರೈ ಮಾಡಿದ್ದಕ್ಕೆ ನನಗೆ ಸಾರ್ಥಕತೆ ಆಯಿತು. ಏನೇನು ಆರ್ಡರ್ ಮಾಡಿದ್ವಿ ಅಂತ ತೋರಿಸ್ಕೊಡ್ತೀನಿ. Menu ಎಲ್ಲ ನಾನು ಸ್ವಲ್ಪ ಅನಲೈಸ್ ಮಾಡಿ ಬಂದೆ. ಇಲ್ಲಿ ಕುಲ್ಚೆ ಎರಡು ವಿಧಾನದಲ್ಲಿದೆ. ಮೈದಾದು ಕುಲ್ಚೆ ಇದೆ, ವೀಟ್ದು ಕುಲ್ಚೆ ಇದೆ. ನನ್ನ ಲೈಫಲ್ಲಿ ನಾನು the best kulche ತಿಂದಿದ್ದು ಅಂದರೆ ಈ Sharma's ಕುಲ್ಚೆಯಲ್ಲೇ. ಸೊ ಸಖತ್ತಾಗಿತ್ತು, ಸೂಪರ್ ಸಾಫ್ಟ್ ಇತ್ತು. ಮಗುಗೂ ಸಹ ನಾನು ಸ್ವಲ್ಪ ತಿನ್ನಿಸ್ದೆ. ಸೊ ಮಕ್ಕಳು ತಿನ್ನೋಷ್ಟು ಸಾಫ್ಟ್ ಇತ್ತು. ಅದಕ್ಕೆ ಕಾಂಬಿನೇಷನ್ ಆಗಿ ಮಟರ್ ಕರಿ ಕೊಟ್ಟಿದ್ದರು, ಸ್ವಲ್ಪ ಪಿಕ್ಕಲ್ಲು, ಆನಿಯನ್ಸು ಅವೆಲ್ಲ ಕೊಟ್ಟಿದ್ದರು. ನಾವು ಫಸ್ಟು ಆರ್ಡರ್ ಮಾಡಿದ್ದಿದ್ದು ಪನ್ನೀರ್ ಕುಲ್ಚೆ. ಸೊ ಇದನ್ನು ಮೇಕಿಂಗು ನಾನು ವೀಡಿಯೋ ತಗೊಂಡೆ. ಅವ್ರು ಆಲ್ರೆಡಿ ಕುಲ್ಚೆಸ್ನ ಪ್ರಿಪೇರ್ ಮಾಡಿ ಇಟ್ಕೊಂಡಿರ್ತಾರೆ, ಲೈಟಾಗಿ ರೋಸ್ಟ್ ಮಾಡಿಬಿಟ್ಟು. ಸೊ ನಾವು ಆರ್ಡರ್ ಮಾಡಿದಾಗ ಒಳ್ಳೆ ಕ್ವಾಲಿಟಿ ಬಟರ್ ಹಾಕಿ ಎರಡು ಕಡೆ ರೋಸ್ಟ್ ಮಾಡಿ ಅದಕ್ಕೆ ನಾವು ಏನು ಆರ್ಡರ್ ಸ್ಟಫ್ ಮಾಡಿದ್ದೀವೋ ಅದನ್ನು ಸ್ಟಫ್ ಮಾಡಿಕೊಡ್ತಾರೆ. ಸೊ ಕುಲ್ಚೆ ನೋಡಿ ಒಂಥರ ಎಷ್ಟು ದಪ್ಪಗಾಗಿ ಗೊತ್ತಾಗ್ತಾ ಇದೆ. ನಾನು ಇಲ್ಲಿ ನೋಡಿದಾಗ ನನಗೆ ಅಷ್ಟು ಚೆನ್ನಾಗಿರುತ್ತೆ ಅಂತ ಅಂದ್ಕೊಳ್ಳಿಲ್ಲ, ಬಟ್ ಪ್ಲೇಟಿಗೆ ಬಂದು ತಿಂತಾಯಿದ್ರೆ ಸೂಪರ್ ಸಾಫ್ಟ್ ಇತ್ತು. ಈ ಬ್ರೆಡ್ ಇರುತ್ತೆ ನೋಡಿ, ಪರ್ಫೆಕ್ಟಾಗಿ ಸೇಮ್ ಟೆಕ್ಸ್ಚರ್ ಇತ್ತು. ಹೈಲಿ ರೆಕಮೆಂಡ್ ಮಾಡ್ತೀನಿ. ನೀವೇನಾದರೂ ಕಮ್ಮನಹಳ್ಳಿ ಆಚೆ ಈಚೆ ವಾಸ ಮಾಡ್ತಾಯಿದ್ರೆ ಈ ಲೊಕೇಶನ್ಗೆ ಹೋಗ್ಬೋದು, ಆರಾಮಾಗಿ ಡಿನ್ನರ್ ಮಾಡ್ಕೊಂಡು ಬರ್ಬೋದು. ರಿಲೇಟಿವ್ಸು, ಫ್ರೆಂಡ್ಸು ಯಾರಾದರೂ ಮನೆಗೆ ಬಂದಿದ್ರು ಅವ್ರನ್ನೂ ಸಹ ಕರ್ಕೊಂಡು ಹೋಗ್ಬೋದು. ಒಳ್ಳೆ ಫುಡ್ ಸಿಗತ್ತೆ ಆ್ಯಂಡ್ ಬಾಯಿಗೆ ಹಿತವಾಗಿತ್ತು. ಈಚೆ ಗಾಳಿಯಲ್ಲಿ ನಿಂತ್ಕೊಂಡು ಸ್ಟ್ಯಾಂಡ್ ಮಾಡಿ ತಿನ್ಬೋದು ಅಥವಾ ಒಳಗಡೆ ಕುತ್ಕೊಂಡು ತಿನ್ಬೋದು. ಪ್ಲೇಸು ಸ್ವಲ್ಪ ಚಿಕ್ಕದೆ, ಬಟ್ ಫುಡ್ ಚೆನ್ನಾಗಿದ್ರೆ ಪ್ಲೇಸ್ ಹೆಂಗಿದ್ರೆ ಏನು ಅಲ್ವಾ. ಕಮ್ಮನಹಳ್ಳಿಯಲ್ಲಿ ತುಂಬ ಔಟ್ಲೆಟ್ಸ್ ಇದ್ದಾವೆ ಈ ತಿನ್ನೋದಕ್ಕೆ ಕುಡಿಯೋದಕ್ಕೆ ಎಲ್ಲ. ಒಂದೊಂದಾಗೆ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ. ಸೊ ಮಾಡಿದಾಗ ನಾನು ನನ್ನ ಹಾನೆಸ್ಟ್ ರಿವ್ಯೂ ನನ್ನ ವೀಡಿಯೋಸಲ್ಲಿ ಹಾಕ್ತೀನಿ. ಇದು ಯಾವುದೇ ಕೊಲ್ಯಾಬ್ರೇಷನ್ ವೀಡಿಯೋ ಅಲ್ಲ, ಯಾರೂ ನನಗೆ ಪ್ರಮೋಟ್ ಮಾಡೋಕ್ಕೆ ಹೇಳಿಲ್ಲ ಆ್ಯಂಡ್ ಪೇ ಕೂಡ ಮಾಡ್ತಿಲ್ಲ. ನಾನು ಪರ್ಸ್ನಲ್ಲಾಗೆ ಟೇಸ್ಟ್ ಮಾಡೋಕ್ಕೆ ಹೋದಾಗ ನನಗೆ ಯಾವ ರೀತಿ ಇಷ್ಟ ಆಗುತ್ತೋ ಅದನ್ನು ನಾನು ನನ್ನ ವ್ಯೂವರ್ಸ್ಗೋಸ್ಕರ ನನ್ನ ವೀಡಿಯೋಸಲ್ಲಿ ಹೇಳ್ತಾ ಇದ್ದೀನಿ ಅಷ್ಟೇ. ನೋಡಿ, ಕುಲ್ಚೇಸ್ನ ರೋಸ್ಟ್ ಮಾಡಿದ್ದಾರೆ, ಮೇಲೆ ಪನ್ನೀರು, ಆನಿಯನ್ನು, ಕೊತ್ತಂಬರಿ ಸೊಪ್ಪು, ಟೊಮೆಟೊ ಇವನ್ನೆಲ್ಲ ಹಾಕಿದ್ದಾರೆ. ಆ್ಯಂಡ್ ಒಳ್ಳೆ ಬಟಾಣಿ ಕರಿ, ಪಿಕ್ಕಲ್ಲು, ಮಿಂಟ್ ಚಟ್ನಿ ಮತ್ತು ಒಂದಷ್ಟು ಈರುಳ್ಳಿ ಸಲಾಡ್ ಜೊತೆಗೆ ಸರ್ವ್ ಮಾಡಿದ್ದಾರೆ.
ಒಂದು ಪ್ಲೇಟ್ಗೆ 2 ಕುಲ್ಚೆ ಕೊಟ್ಟಿದ್ದಾರೆ. ಒಬ್ಬರಿಗೆ ಇದು ಸ್ವಲ್ಪ ಹೆವಿ ಆಗುತ್ತೆ, ಇಬ್ಬರು ಹೋದರೆ 3 ಕುಲ್ಚೆ ತಿನ್ಬೋದು. ನಾವು ಇದನ್ನು ತಿನ್ಬಿಟ್ಟು ಇನ್ನೊಂದು ಕುಲ್ಚೆ ಆರ್ಡರ್ ಮಾಡಿದ್ವಿ, ಚೀಸ್ ಕುಲ್ಚೆ. ಸೊ ನಮ್ಮಿಬ್ಬರಿಗೆ 3 ಸಾಕಾಯಿತು. ಮಗನೊಂದು ಸ್ವಲ್ಪ ತಿಂದ ಅಷ್ಟೇ, ಒಂದಷ್ಟು ಪೀಸ್ ತಿಂದ ಅಷ್ಟೇ. ಸೊ ನನಗಂತೂ ಸಖತ್ತಾಗಿ ಇಷ್ಟ ಆಯಿತು. ಕರಿ ಬೇಕಾದರೆ ಅವರು ಹಾಕ್ತಾರೆ. ಎಕ್ಸ್ಟ್ರಾ ಕುಲ್ಚೆ ಬೇಕಾದರೆ ಬರೀ ಕುಲ್ಚೆನೇ ನಾವು ಆರ್ಡರ್ ಮಾಡಿದ್ರೆ ಕುಲ್ಚೆ ಕೊಡ್ತಾರೆ. ಆ್ಯಂಡ್ ಕರಿ ಜೊತೆ ನಾವು ಹಂಗೇನೆ ತಿನ್ಬೋದು. ಮತ್ತು ನಾವು ಮಜೆದಾರ್ ಟಮ್ಯಾಟರ್ ಚಾಟ್ ಅಂತ ಅದು ಫೇಮಸ್ ಅಲ್ಲಿ. ಸೊ ಅದನ್ನು ಸಹ ಟ್ರೈ ಮಾಡೋಣ ಅಂತ ಅದೊಂದು ಆರ್ಡರ್ ಮಾಡಿದ್ವಿ. ಸೊ ಕುಲ್ಚೆ ಎಲ್ಲ ಬಂತು, ಬಿಸಿ ಬಿಸಿ ಆಗಿದೆ ನೋಡಿ. ನಾನು ಹರಿತಾ ಇದ್ದರೆ ನಿಮಗೆ ಸಾಫ್ಟ್ನೆಸ್ ಗೊತ್ತಾಗ್ಬೋದು. ಕರಿ ಜೊತೆ ತಗೊಂಡು ಸ್ವಲ್ಪ ಪಿಕಲ್ ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಂಡು ತಿಂದರೆ ಆಹಾ ಅನ್ಬೋದು. ನನಗೆ ನಿಜವಾಗ್ಲೂ ಸಖತ್ತಾಗಿ ಇಷ್ಟ ಆಯಿತು ಫ್ರೆಂಡ್ಸ್. ನನಗೆ ಕೆಲವು ಫುಡ್ಸು ಬೇಗ ಇಷ್ಟ ಆಗೋಗತ್ತೆ. ಕೆಲವು ಫುಡ್ಸ್ನ 2-3 ಸಲ ಟ್ರೈ ಮಾಡಿದ್ರು ಅದು ಮೈಂಡ್ಗೆ ನನಗೆ ಅನ್ಸೋದೇ ಇಲ್ಲ, ಬೇಡ ಅಂತಲೇ ಅನ್ಸತ್ತೆ. ಸೊ ನಮ್ಮವರು ಫಿಂಗರ್ ಲಿಕ್ಕಿಂಗ್ ಫುಡ್ ಅಂತಲೇ ಹೇಳ್ಬೋದು. ಅವ್ರಿಗೆ ಅವ್ರ ಫುಡ್ ಇಷ್ಟ ಇದ್ದರೆ ಫಿಂಗರ್ ಲಿಕ್ ಮಾಡ್ಕೊಂಡು ತಿನ್ಬಿಡ್ತಾರೆ. ನಾವು ಡ್ರೈ ಫ್ರೂಟ್ಸ್ ಲಸ್ಸಿ ಸಹ ಹೇಳಿದ್ವಿ, ಅದು ಚೆನ್ನಾಗಿತ್ತು. ಬಟ್ ಕೋಲ್ಡ್ ಕೊಟ್ಟಿರಲಿಲ್ಲ ಅವರು. ಈ ವಾತಾವರಣಕ್ಕೆ ಕೋಲ್ಡ್ ಲಸ್ಸಿ ಇದ್ದಿದ್ರೆ ಸಖತ್ತಾಗಿರ್ತಾಯಿತ್ತು. ಟೇಸ್ಟ್ ಮಾತ್ರ ಚೆನ್ನಾಗಿತ್ತು. ನಾನು ರಬ್ಡಿ ಆರ್ಡರ್ ಮಾಡಿದ್ದೆ. ನಾನು ಎಲ್ಲೋದ್ರೂ ರಬ್ಡಿನ ಬಿಡೋದೇ ಇಲ್ಲ, ಅದು ನನ್ನ ಫೇವ್ರೇಟು. ಸೊ ಅದನ್ನು ಸಹ ಚೆನ್ನಾಗಿತ್ತು. ಓವರಾಲ್ ನಾನು 4.5 ಸ್ಟಾರ್ ಕೊಡ್ತೀನಿ 5ಗೆ. So highly recommended. Location details ನಾನು ಪಿನ್ ಮಾಡಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಚೆಕ್ ಮಾಡ್ಕೊಳ್ಳಿ. ಆ್ಯಂಡ್ ಹಂಗೆ ಹೋಗ್ತಾ ಇದ್ವಿ. ಕಾರ್ ಪಾರ್ಕಿಂಗ್ ದೂರ ಇತ್ತು, ಸೊ ಸ್ವಲ್ಪ ದೂರ ನಡ್ಕೊಂಡು ಹೋಗ್ತಾ ಇದ್ವಿ. ಈ ಥರ ಬಲೂನ್ ಗಾಡಿ ಕಾಣಿಸ್ತು. ನಿಮಗೆ ಗೊತ್ತೇ ಇದೆ, ಮಕ್ಕಳ ಜೊತೆ ಹೋದರೆ ನಾವು ಅಂದ್ಕೊಂಡು ಹೋಗೋದೇ ಬೇರೆ, ಅಲ್ಲಾಗೋದೇ ಬೇರೆ. ಅವ್ರೇನು ಕೇಳಿದ್ರೆ ಅದು ಕೊಡಿಸ್ಲೇಬೇಕು. ಕೆಲವು ಟೈಮ್ ಏನೂ ಮಾಡೋಕ್ಕೆ ಆಗಲ್ಲ. ಆ್ಯಂಡ್ ಇಂಥವೆಲ್ಲ ಚಿಕ್ಕ ಚಿಕ್ಕ ಸಂತೋಷಗಳು ಅವ್ರದ್ದು ಅವಾಯ್ಡ್ ಮಾಡೋಕ್ಕೆ ಆಗಲ್ಲ ಆ್ಯಂಡ್ ಮಾಡಲೂಬಾರ್ದು. ಬಲೂನ್ ಕೇಳ್ದ, ಸೊ ಅವರಪ್ಪ ಹೋಗಿ ಒಂದು ಬಲೂನ್ ತಕ್ಕೊಟ್ಬಿಟ್ರು. ಮತ್ತು ಊಟ ಎಲ್ಲ ಮುಗ್ದಿತ್ತು. ಸೊ ಮನೆಗೆ ಆರಾಮಾಗಿ ಹೋಗೋಣ ಅಂತ ಹೋಗ್ತಾಯಿದ್ರೆ on the way natural ice cream ಕಾಣಿಸ್ತು. ಸೊ ನಾನು ಬ್ಯಾಂಗ್ಳೂರಲ್ಲಿ ಟ್ರೈ ಮಾಡಿರೋಂಥ ಐಸ್ ಕ್ರೀಮ್ ಪಾರ್ಲರ್ಸಲ್ಲಿ one of the best ice cream parlour ಬಂದು ನ್ಯಾಚುರಲ್ಸು. ಇಲ್ಲಿ ಪಲ್ಪಿ ಐಸ್ ಕ್ರೀಮ್ ಸಿಗುತ್ತೆ. ಯಾವ ಐಸ್ ಕ್ರೀಮ್ ತಗೊಂಡ್ರು ಅದರಲ್ಲಿ ಆ ಫ್ರೂಟ್ದು ಪಲ್ಪ್ ಅಲ್ಲಲ್ಲೂ ನಮಗೆ ಚಂಕ್ಸ್ ಸಿಗುತ್ತೆ. ಸೊ ತಿನ್ನಬೇಕಾದ್ರೆ ಸಖತ್ತಾಗಿ ಎಂಜಾಯ್ ಮಾಡ್ಕೊಂಡು ತಿನ್ಬೋದು. ಡಿಫ್ರೆಂಟ್ ಫ್ಲೇವರ್ಸ್ ಇರುತ್ತೆ ಇಲ್ಲಿ. ಸೀತಾಫಲ ಆಗಲಿ, ಮ್ಯಾಂಗೋ, ಟೆಂಡರ್ ಕೋಕೋನೆಟ್ಟು, ಅಂಜೀರು, ಆಮೇಲೆ ಸ್ಟ್ರಾಬೆರಿ, ಆ ಥರ ತುಂಬ ವೆರೈಟೀಸ್ ಇದೆ. ನನಗೆ ತುಂಬ ಫೇವ್ರೆಟ್ ಗವಾ ಚಿಲ್ಲಿ, ಬಟ್ ನಿನ್ನೆ ಅದು ಮುಗ್ದಿತ್ತು. ಸೊ ಮ್ಯಾಂಗೋ ಸೀಸನ್ ಆಗಿದ್ದರಿಂದ ಒಂದು ಮ್ಯಾಂಗೋ ಆರ್ಡರ್ ಮಾಡಿದ್ವಿ, ಇನ್ನೊಂದು ಟೆಂಡರ್ ಕೋಕೋನಟ್ ಆರ್ಡರ್ ಮಾಡಿದ್ವಿ. ಅದು ಸಹ ಸಖತ್ತಾಗಿತ್ತು. ಎರಡೂ ಹೇಳೋ ಅಷ್ಟೇ ಇಲ್ಲ, ಸೂಪರಾಗಿತ್ತು. ಸೊ ಈಚೆ ಕುತ್ಕೊಂಡು ಐಸ್ ಕ್ರೀಮ್ ಸ್ಕೂಪ್ಸ್ನು ಸಹ ಎಂಜಾಯ್ ಮಾಡಿದ್ವಿ ತಣ್ಣ ಗಾಳಿಯಲ್ಲಿ. ಈ ಥರ ಸಮ್ಮರ್ಗೆ ಡಿನ್ನರು ಸಹ ಕಂಪ್ಲೀಟಾಗಿ ಸ್ಯಾಟಿಸ್ಫೈಯಿಂಗಾಗಿ ಮುಗ್ದಿತ್ತು. ಒಳ್ಳೆ ಐಸ್ ಕ್ರೀಮ್ ತಿಂದು ಒಂದೆರಡು ಫೋಟೋ ಕ್ಲಿಕ್ ಮಾಡಿ ವಾಪಸ್ ಬಂದ್ವಿ. Thank you for watching.